ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my channel. ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರ, ಮೇಡಮ್ ಇವತ್ತು ಯಾವ ಹೊಸ ವಿಷಯಗಳ ಜೊತೆ ಬಂದಿದ್ದೀರಾ, ಏನು ಹೇಳ್ತೀರಾ ಅಂತ ಹೇಳಿ ಕುತೂಹಲದಿಂದ ಕಾಯ್ತಾ ಇರ್ತೀರಾ ಅಂತ ನನಗಂತೂ ಗೊತ್ತಿದೆ. ಇನ್ನು ಕೆಲವರಿದ್ದಾರೆ, ಏಯ್ ಅವಳಿಗೆ ಮಾಡೋ ಕೆಲಸ ಇಲ್ಲ, ಏಯ್ ನೀನು ಈಗ ಬಂದ್ಯಾ, ಓ ನೀನು ಇನ್ನೂ ಬಂದಿಲ್ಲ ಅಂದ್ಕೊಂಡಿದ್ದೆ, ಏಯ್ ಸುಮ್ಮನೆ ಡೋಂಗಿ ಪುಂಗ್ತಾ ಇದ್ದೀಯಾ, it's okay no problem ಅಂತ ಟ್ರೋಲರ್ ಕೂಡ ಟ್ರೋಲರ್ಗಳಿಗೆ ಕೂಡ ನಾನು ಹಾರ್ಟ್ಲಿ welcome ಮಾಡ್ತೇನೆ. It's okay friends, no problem, ಪರವಾಗಿಲ್ಲ. ಈಗ ನಾವು ದೇವ್ರನ್ನ ನೋಡೋಕ್ಕೆ ಪಾದಯಾತ್ರೆ ಅಂತ ಹೊರಟಿದ್ದೀವಿ. ದೇವರು ಅಂತ ಹೇಳಿದ್ರೆ ಜಸ್ಟಿಸ್ ಫಾರ್ ಸೌಜನ್ಯ. ನಾವು ಅಲ್ಲಿವರೆಗೆ ತಲುಪಬೇಕು ಅಂತ ಹೇಳುವಾಗ ಈ ಪಾದಯಾತ್ರೆಯಲ್ಲಿ ಕಲ್ಲು, ಮಣ್ಣು, ಮುಳ್ಳು, ಬೆಟ್ಟ, ಗುಡ್ಡ, ಹೊಳೆ, ನದಿ ಎಲ್ಲ ಸಾಗ ಸಿಗತ್ತೆ. ನಮ್ಮ ದಾರಿ ನಾವು ಸಾಗ್ತಾ ಇರಬೇಕು. ಮುಳ್ಳು ಮುಳ್ಳು ಚುಚ್ಚಿದ್ರು ತೆಕ್ಕೊಂಡು ಮುಂದೆ ಹೋಗಬೇಕು. ಬೆಟ್ಟ ಇದೆ ಅಂದರೆ ಹೆದರ್ಕೊಂಡು ಕೂರೋದಲ್ಲ, ದೂರದಿಂದ ಬೆಟ್ಟ ನೋಡಿ ಹತ್ತಕ್ಕೆ ಟ್ರೈ ಮಾಡಬೇಕು. ಅಯ್ಯೋ ಹೊಳೆ ಇದೆಯಲ್ಲಪ್ಪ ವಾಪಸ್ ಹೋಗೋಣ ಅಂತ ಹೇಳಿದ್ರೆ ನಮ್ಮ ಗುರಿನ ನಾವು ತಾ ಸಾಗಕ್ಕಾಗಲ್ಲ ಅಲ್ವಾ? ಹಾಗೆ ಇದೆಲ್ಲ ಹೀಗೆಲ್ಲ ಕಾಲೆಳೆಯೋರು ಎಲ್ಲ ನಾನು ಹಾಗೆ ಅನ್ಕೋತೀನಿ, ಪರವಾಗಿಲ್ಲ. ಏನೇ ಆಗಲಿ ನನ್ನ ಈ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಹೋರಾಟದಲ್ಲಿ, ನನ್ನ ಪಾದಯಾತ್ರೆಯಲ್ಲಿ ನೀವೆಲ್ಲರೂ ನನ್ನ ಜೊತೆಗಿದ್ದೀರ. ನಿಮ್ಮ ಜೊತೆ ನನ್ನ ಈ ಮಾತುಕತೆ ಕೊನೆಯವರೆಗೂ ಹೀಗೇ ನಡೀತಾ ಇರುತ್ತೆ. ದಿನ ದಿನ ನನಗೆ ತಿಳಿದಂಥ ಅಪ್ಡೇಟ್ಗಳನ್ನು ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ. ಫ್ರೆಂಡ್ಸ್, ನಮಗೆಲ್ಲ ತಿಳಿದಿರೋ ಹಾಗೆ ಸಾಧಾರಣವಾಗಿ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಿಮಗೂ ಎಲ್ಲ ಗೊತ್ತಿರುತ್ತೆ. ಈ ರಿಲಿಜನ್ ಅಂತ ಹೋದಾಗ Hinduism, Jainism, Buddhism, Christianity Christianity Islam. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಹಿಂದೂಗಳು ಏನು ಅಂತ ಹೇಳಿದ್ರೆ ವಿಗ್ರಹ ರೂಪದಲ್ಲಿ ದೇವರ ಪೂಜೆ ಮಾಡ್ತೀವಿ, ವಿಗ್ರಹನಿಟ್ಕೊಂಡು. ಬುದ್ಧಾಯಿಸಮ್ ಅಂತ ಹೇಳುವಾಗ ಬುದ್ಧನ, ಗೌತಮ ಬುದ್ಧನ ತತ್ವಗಳನ್ನು ಪಾಲನೆ ಮಾಡಿಕೊಂಡು ಬುದ್ಧನಿಗೆ ಪೂಜೆ ಮಾಡಿಕೊಂಡು ಶಾಂತಿ ರೀತಿಯಲ್ಲಿ ಅವರು ಸಾಗುತ್ತಾರೆ. ಅದೇ ಥರ ಇಸ್ಲಾಂ ಅಂದರೆ ಗೊತ್ತು, ಕ್ರಿಶ್ಚಿಯಾನಿಟಿ ಅಂದರೆ ದೇವದೂತ ಜೀಸಸ್ ಅವ್ರನ್ನ ಪೂಜೆ ಮಾಡ್ತಾರೆ. ಅದೇ ಥರ ಈಗ ಜೈನಿಸಮ್ ಜೈನಿಸಮ್ ಈ ವಿಷಯಕ್ಕೆ ನಾನು ಯಾಕೆ ಬಂದೆ ಅಂತ ನಾನು ಮತ್ತೆ ಏನು ನಿಮಗೆ ಮನವರಿಕೆ ಮಾಡೋ ಅವಶ್ಯಕತೆ ಇಲ್ಲ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ಜೈನಿಸಮ್ ಅಂತ ಹೇಳಿದ್ರೆ ಅವರ ಧರ್ಮಗುರುಗಳು ತೀರ್ಥಂಕರರ ತತ್ವಗಳನ್ನ ಪಾಲನೆ ಮಾಡ್ತಾರೆ.
ಮತ್ತು ಅವರು ಆತ್ಮಗಳನ್ನು ನಂಬುತ್ತಾರೆ. ಇನ್ನೊಂದು ವಿಶೇಷ ಏನು ಗೊತ್ತಾ? ಅವರು ನಮ್ಮ ನಿಮ್ಮ ಥರ ದೇವರಾಗಲಿ ದೇವಸ್ಥಾನಗಳಾಗಲಿ ತುಂಬ ಕಮ್ಮಿ ಅಂತೆ, ಗೊತ್ತಿಲ್ಲ. ಅವರು ಅದಕ್ಕೆ ಪ್ರಾಮುಖ್ಯತೆ ಕೊಡೋಕ್ಕಿಂತ ಜಾಸ್ತಿ ಆ ಪ್ರದೇಶಗಳನ್ನ ಪೂರ್ತಿ ಆವರಿಸ್ಕೊಳ್ತಾರೆ ಅಂತ ನಾನು ತಿಳಿದಿರೋದು, ನಾನು ಕೇಳಿರೋದು ಹಾಗೇನೇ ಇರೋದಂತೆ. ಅವರು ತೀರ್ಥಂಕರರ ಪಾಲನೆಗಳನ್ನ ಪಾಲನೆ ಮಾಡ್ತಾರೆ, ಅವರ ತತ್ವಗಳನ್ನು ಅಧ್ಯಯನ ಮಾಡಿರ್ತಾರೆ, ಅವರ ತತ್ವಗಳ ಪ್ರಕಾರ ನಡೀತಾರೆ, ಆ ಪ್ರದೇಶಗಳನ್ನ ಪೂರ್ತಿ ಆವರಿಸ್ಕೊಳ್ತಾರೆ. ಹೌದಾ ಮೇಡಮ್, ಹೇಗೆ ಅಂತ ಕೇಳ್ತೀರಾ? ಸ್ಕೂಲ್ಗಳ ರೂಪದಲ್ಲಿ, ಹಾಸ್ಪಿಟಲ್ ರೂಪದಲ್ಲಿ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಮುಖ ಮುಖೇನ, ಮತ್ತು ಪ್ರತಿಯೊಂದು ಮೆಡಿಕಲ್ ಶಾಪ್ ಇರ್ಬೋದು, ಬಡ್ಡಿ ದಂಧೆ ಇರ್ಬೋದು, ಬಡ್ಡಿ ವ್ಯವಹಾರಗಳಿರ್ಬೋದು, ಇದು ಎಲ್ಲದರಲ್ಲೂ ಆವರಿಸ್ಕೊಳ್ಳೋದಂದರೆ ನಾವು ಕೂಡ ಅದರಲ್ಲಿ ಕೈ ಜೋಡಿಸಿದ್ದೀವಿ. ನಂಬ್ತೀರಾ? ಹೇಗೆ ಹೇಳಿ? ದೇವ್ರನ್ನ ನಾವು ನಂಬ್ತೀವಿ, ದೇವ್ರ ಮೇಲಿರೋ ನಂಬಿಕೆಯಿಂದ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನದ ಹುಂಡಿ ಭರ್ತಿ ಮಾಡಿ ಕೊಡ್ತೇವೆ. ಅಯ್ಯೋ, ನಮ್ಮ ದೇವಸ್ಥಾನದ ಸ್ಕೂಲು, ನಮ್ಮ ದೇವಸ್ಥಾನದ ಹಾಸ್ಪಿಟಲ್, ನಮ್ಮ ದೇವಸ್ಥಾನದ ಸಂಘ, ಅದೊಂದೇ ಅಲ್ವಾ ಮೈಂಡಲ್ಲಿ ಇಟ್ಕೊಳ್ಳೋದು? ಅದನ್ನು ಮೈಂಡಲ್ಲಿ ಇಟ್ಕೊಂಡೇ ಅಲ್ವಾ ನಾವು ಕೂಡ ಕೈ ಜೋಡಿಸ್ತಾ ಇದ್ವಿ. ಮೂಕ ವಿಸ್ಮಿತರಾಗಿ ಈಗ ನೋಡೋ ಪರಿಸ್ಥಿತಿ ಬಂದಿದೆ. ಆಗಿಂದ ಕೈ ಜೋಡಿಸಿ ಬೆಳೆಯೋಕೆ ಬಿಟ್ಟು ಈಗ ಮೂಕ ವಿಸ್ಮಿತರಾಗಿ ಮೂಗು ಮೇಲೆ ಹೀಗೆ ಬೆರಳಿಟ್ಕೊಂಡು ನೋಡೋ ಪರಿಸ್ಥಿತಿ ಬಂದಿದೆ. ಒಂದು ಕತೆ ಹೇಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲ ಸ್ಕಿಟ್ ಮಾಡದೆ ನೋಡಿ, ಆಯಿತಾ? ಹಿಂದೆ ಸುಮಾರು ವರ್ಷಗಳ ಹಿಂದೆ ಕೃಷ್ಣ ಭಟ್ಟ ಭಟ್ಟರು ಭಟ್ಟ ಅನ್ನಬಾರ್ದು, ಸಾರಿ ತಪ್ಪಾಯಿತು, ಕೃಷ್ಣ ಭಟ್ರು ಅನ್ನೋರು ಒಬ್ಬರು ದೊಡ್ಡ ಜ್ಞಾನಿ ಇದ್ದರು. ಅವರು ಯಾವ ಥರ ಸಂತರು, ಯಾವ ಥರ ಜ್ಞಾನಿ ಅಂದರೆ ಕಲ್ಲಿಗೆ ಕೂಡ ಭಗವಂತನ ಶಕ್ತಿನ ಆಹ್ವಾನ ಮಾ ಆಹ್ವಾನ ಮಾಡೋ ಅಷ್ಟು ಪ್ರತಿಭಾವಂತ ವಿದ್ವಾಂಸರಂತೆ ಅವರು. ಒಂದು ಸಲ ಏನಾಯ್ತಂದರೆ, ಹೀಗೆ ನಮ್ಮ ದೊಡ್ಡಗೌಡರು ಊರಲ್ಲಿ ಸಂಭ್ರಮ, ಸಂತೋಷ, ವೈಡೂರ್ಯಗಳು, ಯಾವುದಕ್ಕೂ ಕೊರತೆ ಇಲ್ಲದೆ ತುಂಬ ಸ್ಟ್ಯಾಂಡರ್ಡಾಗಿ, ರಿಚಾಗಿ, ಹೈಟೆಕ್ ಆಗಿ ಲೈಫ್ ಲೀಡ್ ಮಾಡ್ತಿರ್ತಾರೆ. ಅಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿ ತುಳುಕ್ತಾ ಇರುತ್ತೆ. ಇದನ್ನು ಕೇಳದಂಥ ನಮ್ಮ ಕೃಷ್ಣ ಭಟ್ರಿಗೆ ಒಂದು ಆಸೆ ಆಗುತ್ತೆ, ನಾನು ಅಲ್ಲಿಗೆ ಹೋಗ್ಬಿಟ್ಟು ಮಂಜುನಾಥನ ದರ್ಶನ ಮಾಡಬೇಕು ಅಂತ ಹೇಳಿಬಿಟ್ಟು ಅವರಿಗೆ ಒಂದು ಸುದಿನ ಒದಗಿ ಬರುತ್ತೆ.
ಆ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಒಂದು ದೊಡ್ಡ ಫಂಕ್ಷನ್ ಆಗ್ತಾ ಇರತ್ತಂತೆ. ಆಗ ಕೃಷ್ಣ ಭಟ್ರು ಅಲ್ಲಿಗೆ ಹೋಗ್ತಾರೆ. ದೇವರ ದರ್ಶನ ಮಾಡಬೇಕು, ಇಂಥ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕು ಅನ್ನೋ ಆಸೆಯಿಂದ ಕೃಷ್ಣ ಭಟ್ರು ಹೋಗ್ತಾರೆ. ಕೃಷ್ಣ ಭಟ್ರು ಹಾಗೂ ಸಂತರು, ಅವರು ಬಟ್ಟೆ ಬರೆ ಬೇರೆ ದೊಡ್ಡ ಮನುಷ್ಯರ ಥರ ರೇಷ್ಮೆ ಪಂಚೆ, ರೇಷ್ಮೆ ಶಲ್ಯ, ರೇಷ್ಮೆ ಬಿಳಿದು ಮುಂಡಾಸು ಏನೂ ಅವ್ರು ಹಾಕ್ಕೊಂಡಿರಲ್ಲ. ಸಾಧಾರಣ ಸಂತರು ಒಂದು ಕಾವಿ ಬಟ್ಟೆ ಉಟ್ಕೊಂಡು, ಒಂದು ಕಾವಿದು ಟವೆಲನ್ನು ಹೆಗಲ ಮೇಲೆ ಹಾಕ್ಕೊಂಡು, ಕೈಯಲ್ಲೊಂದು ಕಮಾಂಡಲ ಮತ್ತೊಂದು ಜಪಮಾಲೆನ ಮಣಿನ ಹಿಡ್ಕೊಂಡಿರ್ತಾರೆ. ಅವ್ರು ಹೋಗ್ಬಿಟ್ಟು ಅಲ್ಲಿ ಹೆಬ್ಬಾಗಿಲ ಮುಂದೆ ಹೋದಾಗ ಅಲ್ಲಿನ ಸೆಕ್ಯೂರಿಟೀಸ್ ಅವ್ರನ್ನ ತಡೀತಾರೆ. ಏ, ಇವನು ನೋಡಿದರೆ ಹೀಗಿದ್ದಾನೆ, ಒಳಗಡೆ ನಿನ್ನ ಬಿಡಲ್ಲ ಅಂತ, ನೀನು ಅಲ್ಲಿಗೆ ಹೋಗ್ಬಾರ್ದು. ಮತ್ತು ಇವರು ಕೇಳ್ತಾರೆ, ನಾನಲ್ಲಿ ಧರ್ಮಾಧಿಕಾರಿಗಳನ್ನ ನಾನು ನೋಡಬೇಕು, ನಾನು ಮಾತಾಡಿಸ್ಬೇಕು, ನಾನು ಇಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿರೋ ಅಂಥದಕ್ಕೆ ನಾನು ಅವರಿಗೆ ಕೃತಜ್ಞತೆ ಹೇಳಬೇಕು, ಅವ್ರನ್ನ ಒಂದು ಸಲ ನಾನು ನೋಡಬೇಕು ಕಣ್ತುಂಬ ಅಂತ ಹೇಳಿದಾಗ ಅಲ್ಲಿ ಸೆಕ್ಯೂರಿಟೀಸ್ ಬಿಡಲ್ಲ ಅಂತೆ. ಆಗ ಬಿಡದೇ ಇದ್ದಾಗ ಇವರು ಪರವಾಗಿಲ್ಲ, ಇಷ್ಟು ಜೋರು ಫಂಕ್ಷನ್ ಎಲ್ಲ ನಡೆಯುವಾಗ ಅವರು ನನ್ನ ಗಮನಿಸಿರಲ್ಲ, ಆಗಲಿ ಪರವಾಗಿಲ್ಲ ಅಂದ್ಕೊಂಡು ಎಲ್ಲರ ಥರ ಎಲ್ಲ ಭಕ್ತಾದಿಗಳ ಥರನೇ ಸಾಲಲ್ಲಿ ನಿಂತುಬಿಟ್ಟು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ. ಮಂಜುನಾಥನ ದರ್ಶನ ಮಾಡ್ತಾರೆ. ಆಗ ಇವ್ರಿಗೆ ಇವರು ಹೇಳಿ ಕೇಳಿ ತ್ರಿಕಾಲ ಜ್ಞಾನಿಗಳು, ವಿದ್ವಾಂಸರು, ಇವ್ರಿಗೆ ತುಂಬ ಬೇಜಾರಾಗಿರುತ್ತೆ ಇಂಥವ್ರು ಬಂದರೂ ಇವ್ರನ್ನ ಗಮನಿಸದೇ ಇರೋದು. ಆಗ ಏನು ಮಾಡ್ತಾರೆ, ಆ ದೇವರ ವಿಗ್ರಹದಲ್ಲಿರೋ ಅಂಥದ್ದ ಭಗವಂತನ ಶಕ್ತಿನ ತನ್ನ ಕೈಯಲ್ಲಿದ್ದ ಒಂದು ತೆಂಗಿನಕಾಯಿಗೆ ಆಹ್ವಾನ ಮಾಡ್ಕೊತಾರೆ. ಆಹ್ವಾನ ಮಾಡಿಕೊಂಡು ಆ ತೆಂಗಿನಕಾಯಿನ ತಗೊಂಡು ವಾಪಸ್ಸು ಇವರಿರೋ ಜಾಗ ಪಂಜಾನ ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ದಿನ ಕಳೀತಾ ಇದ್ದಂಗೆ ಧರ್ಮಾಧಿಕಾರಿಗಳ ಊರಿನ ಖಾಲಿ ಹೊಡೆಯೋಕ್ಕೆ ಶುರುವಾಗುತ್ತೆ, ಭಕ್ತಾದಿಗಳು ಬರೋದು ಕಮ್ಮಿ ಆಗುತ್ತೆ, ಹುಂಡಿ ಸೌಂಡ್ ಮಾಡೋದು ನಿಲ್ಲಿಸತ್ತೆ, ತುಂಬಿ ತುಳುಕ್ತಾ ಇದ್ದಿದ್ದು ಹುಂಡಿ ನಿಲ್ಲಿಸತ್ತೆ. ಆಗ ಇವರಿಗೆ ಧರ್ಮಾಧಿಕಾರಿಗಳಿಗೆ, ದೊಡ್ಡಗೌಡ್ರಿಗೆ ಏನಪ್ಪ ಇದು ಹೀಗಾಯ್ತಲ್ಲ ಅಂತ ಗೊಂದಲ ಶುರುವಾಗುತ್ತೆ. ಗೊಂದಲ ಶುರುವಾದಾಗ ಇವರು ಪ್ರತೀತಿಯಂತೆ ಅಷ್ಟಮಂಗಳ ಹಾಕಿ ಒಂದು, ನಾವೆಲ್ಲ ಹೇಳ್ತೀವಲ್ಲ, ಏನೋ ಕವಡೆ ಶಾಸ್ತ್ರ ನೋಡಿದ್ವಿ, ಅದು ನೋಡಿದ್ವಿ, ಇದು ನೋಡಿದ್ವಿ ಅಂತ ನಾವು ತಿಳ್ಕೊಂಡಿದ್ದೀವಲ್ಲ, ಹಾಗೆ ಅಷ್ಟಮಂಗಳ ಶಾಸ್ತ್ರ ಅಂತ ಅದನ್ನು ಕೇಳಿಸ್ತಾರೆ. ಅದನ್ನು ಕೇಳಿಸುವಾಗ ಇವರಿಗೆ ವಿಚಾರ ಗೊತ್ತಾಗತ್ತೆ. ಅದ್ರ ಮುಖಾಂತರ ವಿಚಾರ ಗೊತ್ತಾದಾಗ ಇವರಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಏನು ಮಾಡೋದು, ಹೀಗಾಯ್ತಲ್ಲ, ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳಿಬಿಟ್ಟು ಗೌಡ್ರು ಮನೆತನದವ್ರು ಏನು ಮಾಡ್ತಾರೆ, ಕೃಷ್ಣ ಭಟ್ರು ಇರೋ ಜಾಗಕ್ಕೆ ಅವ್ರನ್ನ ಹುಡ್ಕೊಂಡು ಪಂಜಾ ಅನ್ನೋ ಊರಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಅವ್ರ ಹತ್ರ ಎಕ್ಸ್ಕ್ಯೂಸು ಸಾರಿ ಎಲ್ಲ ಕೇಳಿ ಕಾಲಿಗೆ ಬಿದ್ದು, ನಮ್ಮ ನಮ್ಮಿಂದ ತಪ್ಪಾಗಿದೆ, ನೀವು ಕ್ಷಮಿಸಬೇಕು, ದಯವಿಟ್ಟು ನಮ್ಮ ದೇವರಿನ ಶಕ್ತಿನ ನೀವು ಆಹ್ವಾನ ಮಾಡಿಕೊಂಡು ತ ಆವಾಹನೆ ಸಾರಿ ಅದನ್ನು ವಾಪಸ್ಸು ತಗೊಬರಬೇಕು, ದೇವರಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಆ ಶಕ್ತಿನ ಅಂತ ಕೇಳ್ತಾರೆ. ಕೃಷ್ಣ ಭಟ್ರು ಪಾಪ ಅನ್ಕೋತಾರೆ, ಇವರಿಗೆ ಇವ್ರ ತಪ್ಪನ ಅರಿವಾಗಿದೆ, ಪರವಾಗಿಲ್ಲ, ಈ ಥರ ಆಗಿದ್ದು ನನ್ನಿಂದ ಅಲ್ಲ, ನಾನೇ ವಾಪಸ್ ಹೋಗ್ಬಿಟ್ಟು ದೇವರ ವಿಗ್ರಹಕ್ಕೆ ನಾನು ತಂದಿರೋ ಅಂಥ ಈ ತೆಂಗಿನಕಾಯಲ್ಲಿ ತಂದಿರೋ ಅಂಥ ಶಕ್ತಿನ ನಾನು ವಾಪಸ್ಸು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಮನಸ್ಸು ಮಾಡಿಬಿಟ್ಟು ಅವ್ರ ಜೊತೆ ಬರ್ತಾರೆ. ಒಂದು ದಿ ಒಳ್ಳೆ ದಿನ ನೋಡಿಬಿಟ್ಟು ಅವರಿಗೆ ಮಾತು ಕೊಟ್ಟು ಬರ್ತಾರೆ. ಬಂದಾಗ ಇವರು ಕೊಳದಲ್ಲಿ ಸ್ನಾನ ಮಾಡಿ ಪೂಜೆ ಪುರಸ್ಕಾರ ಎಲ್ಲ ಮಾಡಿಬಿಟ್ಟು ಇವ್ರನ್ನ ದೊಡ್ಡ ಮನೆಯವರು ತುಂಬ ಪ್ರೀತಿಯಿಂದನೇ welcome ಮಾಡ್ತಾರಂತೆ. ಆಗ ಏನಾಗತ್ತೆ, ದೇವರ ಪೂಜೆನೆಲ್ಲ ತುಂಬ ವಿಜೃಂಭಣೆಯಿಂದ ಪೂಜೆ ಆಗತ್ತೆ, ಎಲ್ಲ ಆಗತ್ತೆ. ಕೃಷ್ಣ ಭಟ್ರು ತೃಪ್ತಿಯಿಂದ ತಾವು ತೆಂಗಿನಕಾಯಲ್ಲಿ ಯಾವತ್ತು ತಗೊಬಂದಿರೋ ಅಂಥ ಭಗವಂತನ ಶಕ್ತಿನ ವಾಪಸ್ಸು ವಿಗ್ರಹಕ್ಕೆ ಪ್ರತಿಷ್ಠಾಪನೆ ಮಾಡಿ ಮಾಡ್ತಾರೆ. ಇದೇ ಖುಷಿನಲ್ಲಿ ದೊಡ್ಡಗೌಡ್ರು ಮನೆತನದವರು ಇವರಿಗೆ ಊಟಕ್ಕೆ ಅಣಿ ಮಾಡ್ತಾರೆ. ಊಟ ಫಲಹಾರಕ್ಕೆಲ್ಲ ಅಣಿ ಮಾಡುವಾಗ ಇವರು ಖುಷಿಯಿಂದನೇ ಮತ್ತೊಮ್ಮೆ ಕೊಳದಲ್ಲಿ ಸ್ನಾನ ಮಾಡಿಬಿಟ್ಟು ಊಟಕ್ಕೆ ಹೋಗಿ ಕೂತ್ಕೊತಾರೆ. ಅವ್ರ ಜೊತೆ ಎಲ್ಲ ಥರದ ಭಕ್ಷ್ಯ ಭೋಜನಗಳು ರೆಡಿ ಇರುತ್ತೆ ಟೇಬಲಲ್ಲಿ. ಇವರು ತೃಪ್ತಿಯಿಂದ ಊಟ ಮಾಡ್ತಾ ಇರ್ತಾರೆ. ಭಗವಂತನ ಶಕ್ತಿನೂ ಕೂಡ ಪ್ರತಿಷ್ಠಾಪನೆ ಮಾಡ ಆಗಿರುತ್ತೆ. ಕೃಷ್ಣ ಭಟ್ರ ಮನಸ್ಸು ತೃಪ್ತಿಯಿಂದ ತುಂಬಿ ತುಳುಕ್ತಾ ಇರುತ್ತೆ, ಸಂತೋಷದಿಂದ ಕುಣಿದಾಡ್ತಾ ಇರತ್ತೆ. ಆಮೇಲೆ ಊಟ ಮಾಡ್ತಾ ಮಾಡ್ತಾ ಅವಲಕ್ಕಿ ಕೊಡ್ತಾರೆ ದೊಡ್ಡ ಗೌಡ್ರ ಮನೆಯವರು. ಅವು ಅದ್ರ ಜೊತೆ ಮೊಸರನ್ನ ಕಲಸ್ಕೊಂಡು ತಿನ್ನೋಕೆ ಅಂತ ಊಟದ ಲಾಸ್ಟಲ್ಲಿ. ಪಾಪ ಕೃಷ್ಣ ಭಟ್ರು ನಮ್ಮ ನಿಮ್ಮ ಹಾಗೆ ವಿಶಾಲ ಹೃದಯದವರು, ತ್ರಿಕಾಲ ಜ್ಞಾನಿಗಳು. ಕಪಟ, ಮೋಸ, ಅನ್ಯಾಯ ಇದೆಲ್ಲ ಏನು ಗೊತ್ತಿಲ್ಲದೆ ಇರೋವಂಥ ಕೃಷ್ಣ ಭಟ್ರು ಸಂತೋಷದಿಂದ ಅವಲಕ್ಕಿನ ಮೊಸರು ಜೊತೆ ತಿಂತಾರೆ. ಆದರೆ ಅದು ಅವ್ರಿಗೆ ಅದೇ ಕೊನೆ ಊಟ ಅಂತ ಅವ್ರಿಗೆ ಗೊತ್ತಿರಲ್ಲ. ಏನು ಗೊತ್ತಾ ಟ್ವಿಸ್ಟ್ ಫ್ರೆಂಡ್ಸ್, ಆ ಅವಲಕ್ಕಿ ಕಲಸಿ ತಿಂದ್ರಲ್ಲ, ಮೊಸರಲ್ಲಿ ಅವಲಕ್ಕಿ ಕಲಸಿ ತಿಂದ್ರಲ್ಲ, ಅದರಲ್ಲಿ ದೊಡ್ಡ ಮನೆತನದವರು ನವಿಲುಗರಿಯ ಮಧ್ಯಭಾಗದಲ್ಲಿರುವಂಥ ಬಿಳಿ ಭಾಗ ಇರುತ್ತಲ್ಲ, ಅದನ್ನು ಸಣ್ಣ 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 ಪೀಸ್ಗಳಾಗಿ ಮಾಡಿ, ಕಣ್ಣಿಗೆ ಕಾಣದೇ ಇರೋವಂಥ ಪೀಸ್ ಮಾಡಿ ಅದರಲ್ಲಿ ಮಿಕ್ಸ್ ಮಾಡಿರ್ತಾರೆ. ಬೇಜಾರಾಗತ್ತಲ್ಲ, ಮಿಕ್ಸ್ ಮಾಡಿರ್ತಾರೆ. ಅದನ್ನು ತಿಂದಂಥ ಕೃಷ್ಣ ಭಟ್ರು ಹೊಟ್ಟೆ ಒಳಗಡೆನೆ ಉರಿ, ಸಂಕಟ, ನೋವು, ರಕ್ತವಾಂತಿ, ಹೊಟ್ಟೆ ಒಳಗಡೆನೆ ರಕ್ತಸ್ರಾವ ಎಲ್ಲ ಆಗಿ ಕೊನೆ ಉಸಿರೆಳಿತಾರೆ. ತಟ್ಟೆಗೆ ಊಟ ಹಾಕಿ ಬೆನ್ನಿಗೆ ಚೂರಿ ಹಾಕೋದು ಅಂದರೆ ಇದೇ ಅಲ್ವಾ?
ಇದರ ಪರಿಣಾಮ ಕೃಷ್ಣ ಭಟ್ರ ಆತ್ಮ ತೃಪ್ತಿಯಾಗಲ್ಲ, ದ್ವೇಷದಿಂದ ಕುಡಿ ಕುದೀತಾ ಇರುತ್ತೆ. ಇವರು ತ್ರಿಕಾಲ ಜ್ಞಾನಿಗಳಾದ ಇವರ ಒಳಗೆ ಒಬ್ಬ ಬ್ರಹ್ಮರಾಕ್ಷಸ ಇರ್ತಾನೆ. ಬ್ರಹ್ಮರಾಕ್ಷಸ ಅಂದರೆ ಕೆಟ್ಟದ್ದು ಅಂತ ಅಂದ್ಕೋಬೇಡಿ, ಎಲ್ಲ ಬಲ್ಲವನು, ಎಲ್ಲ ತಿಳ್ಕೊಂಡಿರೋವನು, ಅವನಿಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇರಲ್ಲ, ಅವನನ್ನು ಬ್ರಹ್ಮರಾಕ್ಷಸ ಅಂತ ಹೇಳೋದು. ಕೃಷ್ಣ ಭಟ್ರ ಶರೀರದ ಒಳಗಿದ್ದ ಬ್ರಹ್ಮರಾಕ್ಷಸ ಉಗ್ರ ಸ್ವರೂಪ ತಳಿತಾನೆ, ಸೇಡಿಗಾಗಿ ಹಾತೊರಿತಾ ಇರ್ತಾನೆ. ಇದರ ಪರಿಣಾಮ ಏನಾಗುತ್ತೆ ಗೊತ್ತಾ? ಪುರ ಪುನಃ ಧರ್ಮಕ್ಷೇತ್ರದಲ್ಲಿ ಜನ ಬರೋದು ನಿಂತೋಗತ್ತೆ. ಮುಂಚೆ ಹೇಗೆ ಆಗಿತ್ತು ಅದೇ ಥರ ಕಾಣಿಕೆ ಸಿಗಲ್ಲ, ಜನರು ಬರೋದು ತಪ್ಪೋಗತ್ತೆ. ಆಗ ದೊಡ್ಡ ಮನೆಯವರಿಗೆ ಮತ್ತೆ ಏನು ಮಾಡೋದು ಅಂತ ತಲೆ ಓಡಲ್ಲ, ದಿಕ್ಕು ತೋಚಲ್ಲ. ಆಗ ಪುನಃ ಅವ್ರು ಹಿಡಿಯೋ ದಾರಿ ಯಾವುದು? ಅಷ್ಟಮಂಗಳ ಶಾಸ್ತ್ರ ಕೇಳೋದು. ಅಷ್ಟಮಂಗಳ ಶಾಸ್ತ್ರದಲ್ಲಿ ಗೊತ್ತಾಗತ್ತೆ ಕೃಷ್ಣ ಭಟ್ಟರ ಆತ್ಮ ಹೀಗೆ ಸೇಡಿಗಾಗಿ ಪರಿತಪಿಸ್ತಾ ಇದೆ, ಅದರ ಪರಿಣಾಮ ಹೀಗೆಲ್ಲ ಆಗ್ತಾ ಇದೆ, ಪುನಃ ಆ ಶಕ್ತಿ ಪ್ರತಿಷ್ಠಾಪನೆ ಆಗಬೇಕು, ಮತ್ತೆ ಈ ಕ್ಷೇತ್ರ ಮುಂಚಿನಾಗೆ ಎಲ್ಲ ಥರದಲ್ಲೂ ಸಮೃದ್ಧವಾಗಿ ಇರಬೇಕು ಅಂತ ಹೇಳಿದ್ರೆ ಆ ಆತ್ಮಕ್ಕೆ ಒಂದು ಏನಾದರೂ ಒಂದು ಅದಕ್ಕೆ ಒಂದು ದಿಗ್ಬಂಧನನೋ ಬೇರೆದೋ ಇನ್ನೊಂದೋ ಪೂಜೆನೋ ಪುರಸ್ಕಾರದ ಮೂಲಕ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅಂತ ಅದನ್ನು ಕೇಳ್ಕೊಂಡ ದೊಡ್ಡ ಮನೆತನದವರು ಏನು ಮಾಡ್ತಾರೆ ಗೊತ್ತಾ? ಕೃಷ್ಣ ಭಟ್ರ ಆತ್ಮಕ್ಕೆ ಬ್ರಹ್ಮರಾಕ್ಷಸನಿಗೆ, ಅವರೊಳಗಿದ್ದ ಬ್ರಹ್ಮರಾಕ್ಷಸನಿಗೆ ಒಂದು ಗುಡಿ ಕಟ್ಟೋ ತೀರ್ಮಾನ ಮಾಡ್ತಾರೆ. ಆ ಗುಡಿ ಕಟ್ಟಿಬಿಟ್ಟು ಪ್ರತಿದಿನ ಅದಕ್ಕೆ ಮೊಸರನ್ನ, ಫಲಹಾರ, ಹಣ್ಣು ಹಂಪಲುಗಳ ನೈವೇದ್ಯ ಪ್ರತಿದಿನ ಎವ್ರಿ ಡೇ ಮಾರ್ನಿಂಗ್ ನಡೆಯುತ್ತಂತೆ, ನಡೀತಾ ಇದೆಯಂತೆ. ಆಗ ಅಲ್ಲಿ ದಿಗ್ಬಂಧನ ಆಗುತ್ತೆ ಅಂತೆ. ನಾನು ನೋಡ್ದವಳಲ್ಲ ಫ್ರೆಂಡ್ಸ್, ಕೆಲವರು ಇದನ್ನು ಕೂಡ ಟ್ರೋಲಲ್ಲಿ ಬಾಯಿಗೆ ಬಂದದ್ದೇ ಮಾತಾಡ್ತಾರೆ. ನಾನು ಕೇಳಿರೋ ಕತೆ, ನಾನು ತಿಳ್ಕೊಂಡಿರೋದು ಅಷ್ಟೇ, ನನಗಿಷ್ಟು ಗೊತ್ತಿದೆ. ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ ನಿಮ್ಮೆಲ್ಲರದು, ನಿಮ್ಮ ಆಯಿತಾ? ಹಾಗೆ ಹೀಗೆ ಆಗತ್ತೆ. ಮತ್ತು ಈ ದೇವಸ್ಥಾನ ಶುರು ಆಗುತ್ತೆ, ಅಲ್ಲ ಸಾರಿ, ದೇವಸ್ಥಾನ ಬ್ರಹ್ಮರಾಕ್ಷಸನಿಗೆ ಮಾಡ್ತಾರೆ. ಆ ದೇವಸ್ಥಾನ ಎಲ್ಲಿದೆ ಅಂತ ನಿಮಗೆ ಡೌಟಾ? ಇದೇ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿದೆ. ಧರ್ಮಸ್ಥಳದ ಗರ್ಭಗುಡಿ ಎಲ್ಲ ನಾವು ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಗೆ ಬಂದಾಗ ರೈಟ್ ಸೈಡಿಗೇನೋ ಇದೆ ಅಂತೆ. ಅದು ಪೂರ್ತಿ ಕಾಣ್ತಾ ಇಲ್ಲ ನಮಗೆ, ಮೇಲೆ ಗೋಪುರ ಮಾತ್ರ ರೈಟ್ ಸೈಡಿಗೆ ನೋಡುವಾಗ ಕಾಣುತ್ತಂತೆ. ಅಲ್ಲಿಗೆ ಯಾರೇ ಹೋದ್ರೂ ಅಲ್ಲಿ ಇರೋ ಸೆಕ್ಯೂರಿಟಿ ಗಾರ್ಡ್ಗಳು ಯಾರನ್ನು ಒಳಗೆ ನೋಡೋಕ್ಕೆ ಏನಕ್ಕೂ ಬಿಡಲ್ಲ. ಏನೋ ಒಂದಿರತ್ತೆ, ಏನೋ ಒಂದಿರ್ಬೋದು, ಇಲ್ಲಾಂದರೆ ಬಿಡ್ತಾರೆ, ಅದು ನನಗೂ ಗೊತ್ತಿಲ್ಲ.
ಇಷ್ಟೆಲ್ಲ ಮಾಡ್ತಾರೆ ಅಲ್ವಾ? ನಾನು ಮುಂಚೆನೇ ಹೇಳೋ ಹಾಗೆ ಹೆಣ್ಣು ಹೊನ್ನು ಮಣ್ಣಿಗೆ ಆಸೆ ಪಡೋನು, ಅದ್ರ ಹಿಂದೆ ಬಿದ್ದವನು ಉದ್ಧಾರ ಆಗಿರೋ ಚರಿತ್ರೆಲೇ ಇಲ್ಲ ಉದ್ಧಾರ ಆಗಿರೋ ಅಂಥದ್ದು. ಪುನಃ ನಾನು ಹೇಳೋ ಹಾಗೆ ಮತ್ತೆ ಇಂಪ್ರೂವ್ ಆಗುತ್ತೆ, ಇವರು ಅಟ್ಟಹಾಸ ಶುರು ಆಗುತ್ತೆ. ಎಲ್ಲಿಂದ ಶುರು ಆಗುತ್ತೆ? ಕೃಷ್ಣ ಭಟ್ರ ಹೆಣ ಬಿದ್ದು ಲಾಸ್ಟ್ಗೆ ಸೌಜನ್ಯನ ರೇಪ್ ಆ್ಯಂಡ್ ಮರ್ಡರ್ ಬರ್ಬರ ಹತ್ಯೆಯವರೆಗೂ ಮುಂದುವರಿತು. ಅದ್ರ ಮಧ್ಯದಲ್ಲಿ ಎಷ್ಟೋ ಮುನ್ನೂರು ನಾನ್ನೂರು ಐನೂರು ಹೆಣಗಳು ಬಿದ್ದಿದೆ ಅಂತೆ. ಇದಕ್ಕೆಲ್ಲ ನಾವೆಲ್ಲ ಕೇಳಬೇಕಾಗಿರೋದೇನು? Justice for Soujanya. ಇದೊಂದು ಕತೆ, ಇದೊಂದು ಪ್ರತೀತಿ. ಈ ಕತೆ ನಿಜವಾಗಿ ನಡೆದಿದ್ದು ನಿಜ ಅಂತೆ. ಯಾಕೆ ಅಂತ ಹೇಳಿದ್ರೆ, ನಾನು ಮುಂಚೆನೇ ಹೇಳಿದೆ, ಅವರು ಇರೋ ಜಾಗನ ಪೂರ್ತಿ ಆಕ್ರಮಿಸ್ಕೊಳ್ತಾರೆ, ಅದಕ್ಕೆ ಅವರು ಯಾವುದಕ್ಕೂ ರೆಡಿ ಇರ್ತಾರೆ. ಹಾಗೆ ಯಾಕೆ ರೆಡಿ ಇರ್ತಾರೆ, ಅದು ಹೇಗೆ ಹೇಳ್ತೀರಾ ಮೇಡಮ್ ಅಂತ ನೀವು ಕೇಳ್ಬೋದು. ಅದಕ್ಕೇನೆ ನಾನು ಈ ಕತೆ ಹೇಳಿದ್ದು. ಇದು ನಿಜವಾಗಿ ನಡೆದಿರೋ ಅಂಥ ಕತೆ, ದೊಡ್ಡ ದೊಡ್ಡವರೆಲ್ಲ ಹೇಳಿರೋ ಅಂಥ ಕತೆ. ನಾನು ತುಂಬ ಎಲ್ಲ ಇದರಲ್ಲೂ ಸರ್ಚ್ ಮಾಡಿ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡಿ ನನ್ನ ಮುಖಾಂತರ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ, ನಾನು ತಿಳ್ಕೊಂಡಿರೋಷ್ಟು. ನಿಮಗೂ ಈ ಕತೆ ಬಗ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಮತ್ತು ನಾನು ಹೇಳೋದು, ಈಗ ಈಗ ಎಲ್ಲ ಕಡೆ justice for Soujanya, justice for Soujanya. ನೋಡಿ ಫ್ರೆಂಡ್ಸ್, ಆವತ್ತು ಕೃಷ್ಣ ಭಟ್ರಿಗೆ ಹಾಗಾಯಿತು. ಅದ್ರ ಮಧ್ಯದಲ್ಲಿ ಏನೆಲ್ಲ ಆಯಿತು? ಆನೆ ಮಾವುತ, ಯಮುನಾ, ಹರೀಶ್ ಮಡಿವಾಳ್, ರವಿ ಪೂಜಾರಿ, ವೇದವಲ್ಲಿ, ಪದ್ಮಾವತಿ, ಸೌಜನ್ಯ, ಆಮೇಲೆ ವಾರಿಜ, ಮತ್ತು ಯಾರೋ ಯಶೋಧ ಅಂತ ಎಷ್ಟೆಷ್ಟೋ ಆಗಿದೆ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಆ ಶ್ರೀ ಕ್ಷೇತ್ರದ ಮೇಲೆ, ಆ ದೇವರ ಮೇಲೆ, ಆ ಮಂಜುನಾಥ ಸ್ವಾಮಿ ಮೇಲೆ ನಮ್ಮ ಭಕ್ತಿ ಯಾವತ್ತೂ ಕಮ್ಮಿ ಆಗಲ್ಲ. ನಮ್ಮ ಪ್ರಾರ್ಥನೆ ಸದಾ ಹೀಗೆ ಇರುತ್ತೆ. ಅದ್ರ ಜೊತೆಗೆ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಕೂಗು ನಾವು ಗುರಿ ಮುಟ್ಟೋವರೆಗೂ ನಾವು ಮುಟ್ಟೆ ಮುಟ್ಟುತ್ತೀವಿ, ಕೊನೆಯವರೆಗೂ ನಮ್ಮದು ನಿಲ್ಲಲ್ಲ, ನಿಲ್ತಾನೇ ಇರಲ್ಲ, ನಡೆಸ್ತಾನೇ ಇರ್ತೀವಿ. ನಾವೆಲ್ಲೂ ನಿಲ್ಲದೆ ಮುಂದೆ ತಗೊಂಡು ಹೋಗ್ತಾನೇ ಇರ್ತೀವಿ. ಅದಕ್ಕೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಮತ್ತು ಇನ್ನೊಂದು, ಈ ಹೋರಾಟದಲ್ಲಿ ನಮಗೆಲ್ಲ ಸಪೋರ್ಟ್ ಮಾಡಬೇಕಾದವ್ರು ಯಾರು ಗೊತ್ತಾ? ಪೊಲೀಸ್ ಅಧಿಕಾರಿಗಳು. ಸಾಕ್ಷಿನ ನಾಶ ಮಾಡಿ ಎಲ್ಲ ಮಾಡಿ ಧ್ವಂಸ ಮಾಡಿರೋವಂಥ ಡಾಕ್ಟರ್ಸ್ಗಳು. ಅವರು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಮೇಲಕ್ಕೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ. ಆದರೂ ಸಣ್ಣ ಸಣ್ಣ ಸೂಕ್ಷ್ಮಗಳು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಕೋರ್ಟ್ ಕೂಡ ಪರ್ಮಿಷನ್ ಕೊಟ್ಟಿದೆ, ಈ ಹೋರಾಟದಲ್ಲಿ ಎಲ್ಲ ಭಾಗವಹಿಸಬಹುದು, ನೀವು ಯಾವ ಥರದಲ್ಲಿ ಬೇಕಾದರೂ ಸಾಕ್ಷಿನ ಸಂಗ್ರಹ ಮಾಡ್ಕೋಬೋದು, ಕೋರ್ಟಿಗೆ ಯಾವಾಗ ಬೇಕಾದರೂ ಕೊಡ್ಬೋದು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಪೊಲೀಸು, ಲಾಯರು, ಡಾಕ್ಟರ್ಸು, ಎಲ್ಲಕ್ಕಿಂತ ಮುಖ್ಯವಾಗಿ ಜಡ್ಜು, ರಾಜಕಾರಣಿಗಳು ಎಲ್ಲರೂ ಕೈ ಜೋಡಿಸ್ಬೇಕು. ಟ್ರೋಲರ್ಸ್ಗಳು ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಬ್ಯಾಡ್ ಕಮೆಂಟ್ ಮಾಡ್ತಾನೇ ಇರ್ತಾರೆ. ಅವ್ರಿಗಿದೇ ಕೆಲಸ, ಮಾಡೋಕ್ಕೇನು ಬೇರೆ ಕೆಲಸ ಇರಲ್ಲ, ಇದೇ ಕೆಲಸ. ಇನ್ನೊಂದು ವಿಷಯ ನಾನು ತಿಳಿದ ಮಟ್ಟಿಗೆ, ರಾತ್ರಿ ನಾನು ಒಂದೂವರೆನಲ್ಲಿ ನಮ್ಮ ಮಟ್ಟ ಗಿರೀಶ್ ಪಟ್ಟಣ್ಣನವರ ವಿಡಿಯೋ ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ಅವರು ಹೇಳ್ತಾ ಇದ್ರು, ಎಷ್ಟೋ ಜನ ಟ್ರೋಲರ್ಗಳನ್ನ ಇವರೇ ಸೃಷ್ಟಿ ಮಾಡಿದ್ದಾರೆ, ಬ್ಯಾಡ್ ಬ್ಯಾಡ್ ಕಮೆಂಟ್ಗಳು ಮಾಡ್ತಾರೆ, ಅವರಿಗೆ ಕೂಡ ಮಾಡ್ತಾರಂತೆ. ಅದು ಏನಂತ ಮಾಡ್ತಾರಂತೆ ಗೊತ್ತಾ? ರವಿ ಅಲ್ಲ, sorry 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 friends, ಕ್ಷಮೆ ಇರಲಿ. ಮಟ್ಟಣ್ಣನವ್ರ ಮೇಲೆ, ಮಹೇಶಣ್ಣ ಅವ್ರ ಮೇಲೆ ನಿಮಗೇನೆಲ್ಲ ಟ್ರೋಲ್ ಮಾಡೋಕ್ಕಾಗತ್ತೆ ಮಾಡಿ, ಮಾಡಿದ್ರೆ ಬೈಗಳಗಳ ಮೂಲಕ ತಿಳಿಸಿ, ನಿಮಗೆ ಏನೆಲ್ಲ ಹೇಳ್ಬೋದು ಅವ್ರನ್ನ ಆದಷ್ಟು ಕೆಳಗಿಳಿಸೋಕ್ಕೆ ಟ್ರೈ ಮಾಡಿ, ಮೆಸೇಜ್ಗಳ ಮೂಲಕ, ಕಮೆಂಟ್ಗಳ ಮೂಲಕ. ಹೀಗೆಲ್ಲ ಆದರೆ ನಿಮ್ಮ ಅಕೌಂಟಿಗೆ ಇಷ್ಟಿಷ್ಟು ಪೇಮೆಂಟ್ ಆಗುತ್ತೆ ಅಂತೆಲ್ಲ. ಪರವಾಗಿಲ್ಲ, ಮಾಡಿಕೊಳ್ಳಿ, ಎಷ್ಟೇ ಜನ ಏನೇ ಮಾಡಿಕೊಳ್ಳಿ, ಏನೇ ಆಗಲಿ, ಆದರೆ ಅದು ನಿಮ್ಮ ಹಣೆ ಬರ. ನೀವು ಮಾಡ್ಕೋತಾ ಇದ್ದೀರಾ, ಪೇಮೆಂಟಿಗಾಗಿ ನೀವು ಮಾಡ್ತಾ ಇದ್ದೀರಾ, ಮಾಡ್ಕೊಳ್ಳಿ. ಯಾಗೋ ಏನೋ ಸೌಜನ್ಯನ ಹೆಸರಿಂದ ನೀವು ದುಡ್ಡು ಮಾಡ್ತಾ ಇದ್ದೀರಾ, ಮಾಡ್ಕೊಳ್ಳಿ. ಆ ಭಗವಂತ ತುಂಬ ಒಳ್ಳೇದು ಮಾಡಲಿ ನಿಮಗೆಲ್ಲ. ನನಗೂ ಅಷ್ಟೇ, ಏನೇನೋ ಕಮೆಂಟ್ ಮಾಡ್ತೀರಾ, ಹೇಗೆಲ್ಲ ಇದು ಮಾಡ್ತೀರಾ, ಹೀಗೆಲ್ಲ ಕಾಳೆ ಎಳಿತೀರಾ. ನಾನು ಕೂಡ ಅದಕ್ಕೆಲ್ಲ ಇದು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಬೇಜಾನ್ ಕೆಲಸಗಳಿದೆ, ಬೇಜಾನ್ ವರ್ಕ್ ಇದೆ, ಅದ್ರ ಜೊತೆಗೆ ನಮ್ಮ ಜನಗಳಿದ್ದಾರೆ. ನಮ್ಮ ಜನಗಳಿಗೆ ನಾನು ನನಗೆ ಗೊತ್ತಿರೋ ಅಂಥ ಒಳ್ಳೊಳ್ಳೆ ಮೆಸೇಜ್ಗಳನ್ನ ನಾನು ಕೊಡ್ತಾನೇ ಇರ್ತೀನಿ. ನನ್ನ ಪ್ರಾಣ ಇರೋವರೆಗೂ, ನಾನು ಮೊನ್ನೆ ಕೂಡ ಹೇಳಿದೆ, ನನ್ನ ಆತ್ಮಸಾಕ್ಷಿಯಾಗಿ ಈ ಸೌಜ ಸೌಜನ್ಯ ಅನ್ನೋ ನಮ್ಮ ಮನೆ ಮಗಳ ಹೋರಾಟದಲ್ಲಿ ನಾನು ಯಾವಾಗಲೂ ಇದ್ದೇ ಇರ್ತೀನಿ. ನಿಮಗೆ ಅನಿಸ್ಬೋದು ದಿನಾ ಬರ್ತಾಳೆ ಒಂದೊಂದೇನಾದರೂ ಹೇಳ್ತಾಳೆ, ಖಂಡಿತ ಇಲ್ಲ ಫ್ರೆಂಡ್ಸ್, ನನಗೆ ಯಾವ ಉದ್ದೇಶನೂ ಇಲ್ಲ. ನನ್ನ ಉದ್ದೇಶ ಒಂದೇ, ಜಸ್ಟಿಸ್ ಫಾರ್ ಸೌಜನ್ಯ. ಮೆಸೇಜ್ ಮಾಡಲಿ, ಕಮೆಂಟ್ ಹೊಡಿಲಿ, ಟ್ರೋಲ್ ಮಾಡಲಿ, ಆದರೆ ಟ್ರೋಲ್ ಮಾಡೋರಿಗೆಲ್ಲ ಒಂದೇ ಒಂದು ಕಿವಿ ಮಾತು ಲಾಸ್ಟಲ್ಲಿ, ಜಸ್ಟಿಸ್ ಫಾರ್ ಸೌಜನ್ಯ. ಯಾಕೆ ಅಂದರೆ ಅವಳ ಋಣದ ನೀವು ಟ್ರೋಲ್ ಮಾಡೋರು ಅವಳ ಋಣದಲ್ಲಿ ಇರ್ತೀರಾ ಅಂತ ನನಗೆ ಗೊತ್ತಿದೆ. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಅವಳು ಯಾವತ್ತೂ ನಿಮ್ಮೆಲ್ಲರನ್ನೂ ಕ್ಷಮಿಸಲ್ಲ. ನಿಮಗೆ ಸಾಧ್ಯ ಆದರೆ ಸಾಧ್ಯ ಆದರೆ ಅಲ್ಲ, ಸಾಧ್ಯ ಆಗುತ್ತೆ, ಸಾಧ್ಯ ಆಗೋ ಥರ ನೀವು ಮಾಡ್ಕೋಬೇಕು. ನಿಮ್ಮನ್ನು ನೀವು ಯಾರು ಮಾಡ್ಕೊ ಮಾರ್ಕೋಬೇಡಿ. ಮುಂಚೆನೇ ಹೇಳಿದೆ ನಾನು, ಅದನ್ನು ಅರ್ಧಕ್ಕೆ ನಿಲ್ಲಿಸ್ದೆ. ಲಾಯರ್ ಇರಲಿ, ಪೊಲೀಸ್ ಇರಲಿ, ಡಾಕ್ಟರ್ಸ್ ಇರಲಿ, ದೊಡ್ಡ ದೊಡ್ಡ ಅಧಿಕಾರಿಗಳಿರಲಿ, ಜಡ್ಜು, ರಾಜಕಾರಣಿಗಳು, ದಯವಿಟ್ಟು ನಿಮ್ಮನ್ನು ನೀವು ಮಾರ್ಕೋಬೇಡಿ ಸ್ವಾಮಿ. ಇದೇ ಕ ಕತೆಗೆ ಇನ್ನೊಂದು ಹೇಳ್ತೀನಿ. ಒಂದು ನ್ಯೂಸಲ್ಲಿ ನಾನು ನಿನ್ನೆ ನೋಡಿದೆ, ಇದೆಲ್ಲ ಹೋರಾಟ, ನಾವೆಲ್ಲ ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ನರ್ಕ ಹತ್ತಾ ಇದ್ದೀವಿ, ಏನೇನೋ ಮಧ್ಯದಲ್ಲಿ ಬರ್ತಾ ಇದೆ, ಅದನ್ನೆಲ್ಲ ದಾಟ್ತಾ ಇದ್ದೀವಿ, ಮೆಟ್ಟಿ ನಿಲ್ತಾ ಇದ್ದೀವಿ. ನಮ್ಮ ಜೀವಕ್ಕೂ ಕೂಡ ನಮಗೆ ರಕ್ಷಣೆ ಇಲ್ಲ, ನಾವು ಹಿಂಗೆಲ್ಲ ಬಡ್ಕೊತಾ ಇರ್ತೀವಿ, ಯಾವಾಗ ಯಾರು ಏನು ಮಾಡ್ತಾರೆ ಅದು ನಮಗೇನೆ ಗೊತ್ತಿಲ್ಲ ಸ್ವಾಮಿ. ಆದರೂ ಧೈರ್ಯದಿಂದ ಒಬ್ಳು ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ. ಎಷ್ಟೆಷ್ಟೋ ಹೆಣ್ಮಕ್ಳು ಈ ಥರ ನರಕ ಅನುಭವಿಸ್ತಾ ಇದ್ದಾರೆ, ಯಮಯಾತನೆ ಅನುಭವಿಸ್ತಾ ಇದ್ದಾರೆ, ಅದಕ್ಕೆಲ್ಲ ಒಂದು ಮುಕ್ತಿ ಸಿಗಲಿ ಅಂತಲೇ ನಾವು ಹೋರಾಟ ಮಾಡ್ತಾ ಇರೋದು. ದಯವಿಟ್ಟು ನಿಮ್ಮನ್ನು ನೀವು ಮಾರ್ಕೋಬೇಡಿ, ಮಾರ್ಕೋಬೇಡಿ. ಕತೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಂದು ಸ್ಟೋರಿ ನಿನ್ನೆ ಒಂದು ನ್ಯೂಸು. ಆ ನ್ಯೂಸಲ್ಲಿ ಏನು ಅಂತ ಹೇಳಿದ್ರೆ, ದೆಹಲಿಯ ಹೈಕೋರ್ಟಲ್ಲಿ ಎರಡನೇ ನ್ಯಾಯಾಧೀಶ ಅಂತೆ ಅವರು. ಅವರು ಎಂಥ ಉಲ್ಲಾಸ್ ವರ್ಮನೋ ಏನೋ ಎಂಥವರು, ಸಾರಿ ನಾನಿಲ್ಲಿ ಏನೋ ಇದು ಮಾಡಿ ಇಟ್ಟಿದ್ದೀನಿ, ಅವರು ಹೆಸರು ಎಂಥ ಎಂಥ ವರ್ಮ ಅಪ್ಪ ಅವರು, ಯಶ್ ಸಾರಿ ಯಶವಂತ್ ವರ್ಮ, ನಾನಿಲ್ಲಿ ನೋಟ್ ಮಾಡಿ ಇಟ್ಟಿದ್ದೆ. ಯಶವಂತ್ ವರ್ಮ ಅಂತ ಹೇಳೋರು. ಏನೋ ಅನ್ಎಕ್ಸ್ಪೆಕ್ಟೆಡ್ ಅವರಿರೋ ಅಪಾರ್ಟ್ಮೆಂಟಿಗೆ ಬೆಂಕಿ ಬಿದ್ದುಬಿಟ್ಟಿದೆ. ಅವರು ದೆಹಲಿ ದೆಹಲಿ ಹೈಕೋರ್ಟಿನ ಎರಡನೇ ನ್ಯಾಯಾಧೀಶ, ಜಡ್ಜ್. ಅನ್ಎಕ್ಸ್ಪೆಕ್ಟೆಡ್ ಅಪಾರ್ಟ್ಮೆಂಟ್ ಅವರಿರೋ ಮನೆಗೆ ಬೆಂಕಿ ಬಿದ್ದಿದೆ. ಬೆಂಕಿ ಬಿದ್ದಾಗ ಅಗ್ನಿಶಾಮಕ ದಳದವರೆಲ್ಲ ಬಂದಿದ್ದಾರೆ. ಅಗ್ನಿಶಾಮಕ ದಳದವ್ರು ಬಂದಾಗ ಅವರು ದಿಗ್ಭ್ರಮೆ ಆಗಿದ್ದಾರೆ, ಶಾಕ್ ಆಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಯಾಕೆ ಬೆಂಕಿಯಿಂದ ಅಲ್ಲ ಫ್ರೆಂಡ್ಸ್, ಒಂದು ರೂಮಲ್ಲಿ ಎಣಸೋಕ್ಕೆ ಸಾಧ್ಯ ಇಲ್ಲದಷ್ಟು ಒಂದು ರೂಮ್ ಫುಲ್ಲು ಹಣದ ರಾಶಿ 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 ಪತ್ತೆ ಆಗಿದೆ ಆ ಮನೆಯಲ್ಲಿ. ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿದ್ದಾರೆ, ಕಂಪ್ಲೇಂಟ್ ಆಗಿದೆ, ಎಲ್ಲ ಆಗಿದೆ. ನಾನು ಯಾಕೆ ಈ ವಿಷಯನ ಹೇಳಿದ್ದೀನಿ ಅಂದರೆ, ದಯವಿಟ್ಟು ನಿಮ್ಮನ್ನು ನೀವು ಯಾರೂ ಮಾಡ್ಕೋಬೇಡಿ. ಒಬ್ಬ ಜಡ್ಜ್ ಕೈಯಲ್ಲಿ ಇದೆಲ್ಲದಕ್ಕೂ ಒಂದು ಇದಿದೆ, ನಿಮಗಿರೋ ಶಕ್ತಿ ಯಾರಿಗೂ ಇಲ್ಲ ಸ್ವಾಮಿ. ದಯವಿಟ್ಟು ಇದಕ್ಕೆ ನ್ಯಾಯ ಸಿಗಲಿ. ನಾವುಗಳೆಲ್ಲ ನಮಗೆ ಎಷ್ಟು ಸಾಧ್ಯ ಅಷ್ಟು ನಾವು ಸಾಕ್ಷಿಗಳನ್ನು ಒದಗಿಸಿ ನಿಮ್ಮವರೆಗೂ ತಲುಪ್ಸೋಕ್ಕೆ ನಾವು ಟ್ರೈ ಮಾಡ್ತೀವಿ. ನೀವು ಮಾತ್ರ ಈಗ ಕೇಳಿರೋ ಜಡ್ಜ್ಗಳ ಥರ ಆಗಲಿ ಬೇರೆ ಥರ ಆಗಲಿ, ಯಾವ ಕೋರ್ಟಿನ ಜಡ್ಜ್ ಕೂಡ ನಿಮ್ಮನ್ನು ನೀವು ಆ ವರ್ಡ್ಸ್ ಬೇಡ, ನಾನಷ್ಟು ದೊಡ್ಡವಳಲ್ಲ, ಒಬ್ಬರು ಜಡ್ಜ್ ವಿಷಯನ ಮಾತಾಡೋ ಅಷ್ಟು ದೊಡ್ಡವಳು ನಾನಿಲ್ಲ, ಆಯಿತಾ? ನ್ಯಾಯ ಸಿಗಲಿ, ನಮ್ಮೆಲ್ಲರ ಹೋರಾಟ ಇದೆ. ಓಕೆ, ಮತ್ತು ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಫ್ರೆಂಡ್ಸ್. ಬಿಳಿ ಬಟ್ಟೆ, ಈಗ ನಾನು ನಾನು ಕಲರ್ ಒಂದು ಕುರ್ತಾ ಹಾಕ್ಕೊಂಡಿದ್ದೀನಿ. ಓಕೆ, ಒಬ್ಬರು ಬಿಳಿ ಬಟ್ಟೆ ಹಾಕೋತಾರೆ ಅಂದರೆ ಆ ಬಿಳಿ ಬಟ್ಟೆಗೆ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಬೇಕಲ್ವಾ?
ಹಾಕೊಂಡಾಗಿದೆ ಬಿಳಿ ಬಟ್ಟೆ, ಕಲೆ ಬೀಳುತ್ತೋ ಬೇರೆ ಬೀಳುತ್ತೋ ಗಲೀಜು ಬೀಳುತ್ತೋ, ಬೀಳಬಾರ್ದು, ಆ್ಯಕ್ಚುಲಿ ಬೀಳಬಾರ್ದು. ಇಲ್ಲ ಬಿಳಿ ಬಟ್ಟೆ ಹಾಕೋಕೆ ಹೋಗ್ಬಾರ್ದು. ಆಗದ ಹಾಗೆ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಈಗ ಬಿಳಿ ಬಟ್ಟೆ ಹಾಕೊಂಡವ್ರ ಕತೆ ಗೊತ್ತಲ್ಲ, ಅವರು ಒಂದು ಕಪ್ಪು ಕಲೆ ಅಂದ್ಕೊಂಡು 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 ಮೈ ಪೂರ್ತಿ ಕಲೆ ಮಾಡ್ಕೊಂಡಿದ್ದಾರೆ. ಆದಷ್ಟು ಅವರು ಈಗ ಉಜ್ಜಿ ಒರೆಸಿ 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 ಕ್ಲೀನ್ ಮಾಡೋಕ್ಕೆ ನೋಡ್ತಾ ಇರ್ತಾರೆ. ಅವರು ಒರೆಸಿದಷ್ಟು ಮೈಯೆಲ್ಲ ರಾಡಿಯಾಗಿ ಹೋಗ್ತಾ ಇದೆ ಅಲ್ವಾ? ಕಷ್ಟ ಅಲ್ವಾ? ಇನ್ನು ಹೇಗೆ ತೊಳ್ಕೊತಾರೆ ಹಾಗೆ. ಮತ್ತು ನೀವು ಕೇಳ್ತೀರಾ, ಮೇಡಮ್ ಏನು ಮೇಡಮ್ ನೀವು ಬರೀ ಆ ಕ್ಷೇತ್ರದ ಬಗ್ಗೆ, ದೇವಮಾನವನ ಬಗ್ಗೆ ಮಾತಾ ಮಾತ್ರ ಹೇಳ್ತೀರಾ, ಸಂತರ ಬಗ್ಗೆ ಹೇಳಿ, ಬೇರೆ ದೇವಸ್ಥಾನಗಳ ಬಗ್ಗೆ ಹೇಳಿ, ಅದು ಹೇಳಿ ಇದು ಹೇಳಿ ಅಂತ ಕೇಳ್ಬೋದು. ನೀವೇನು ಟಾರ್ಗೆಟ್ ಮಾಡ್ತೀರಾ ಅಂತ ಕೂಡ ಎಷ್ಟೋ ಜನ ಕೇಳ್ತೀರಾ. ಖಂಡಿತ ಇಲ್ಲ. ದೇವ ಮಾನವ ಬೇರೆ, ಸಾಧು ಸಂತ ಬೇರೆ. ದೇವಮಾನವ ಅಂತ ನಾವು ನೀವೆಲ್ಲ ಕರಿತಾ ಇರೋರಿಗೆ ಸಂಸಾರ ಇದೆ. ಅವರ ಸಂಸಾರನ ನಿಭಾಯಿಸೋಕೆ ಯಾವ ಲೆವೆಲ್ ಬೇಕಾದರೂ ಇಳಿತಾರೆ ಅನ್ನೋದಕ್ಕೆ ಅವರೇ ಸಾಕ್ಷಿ. ಇಳಿದಿದ್ದಾರೆ. ಅವರಿಗೆ ದುಡ್ಡಿನ ದಾಹ, ಅಧಿಕಾರದ ವ್ಯಾಮೋಹ, ಸಾಮ್ರಾಜ್ಯ ಕಟ್ಟಬೇಕು ಅನ್ನೋ ಹುಚ್ಚು. ಅವರು ಅದಕ್ಕೆ ಯಾವುದಕ್ಕೂ ರೆಡಿ ಆಗ್ತಾರೆ. ಯಾವುದಕ್ಕೂ ರೆಡಿ ಆದ ಪರಿಣಾಮನೇ ಸೌಜನ್ಯನಂಥವ್ರ ಕೊಲೆ, ಬಡ್ಡಿ ದಂಧೆ, ಭೂ ಹಗರಣ, ಮತ್ತೆ ಅವರು ಇದೆಲ್ಲ ತನ್ನ ಕಪಿ ಮುಷ್ಟಿಲ್ ಬೇಕು ಅಂತಲೇ ರಾಜ್ಯಸಭೆಯಲ್ಲಿ ಅಧ್ಯಕ್ಷರಾಗಿರೋದು. ಈಗ ನಮ್ಗೆ ಅನ್ನಿಸ್ತಾ ಇದೆ, ಅದ್ರ ಮುಖಾಂತರ ಅವ್ರಿಗೆ ಏನು ಬೇಕಾದರೂ ಮಾಡ್ಬೋದಲ್ವಾ, ಅಧಿಕಾರ ಇರುತ್ತೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಸಪೋರ್ಟ್ ಇರುತ್ತೆ. ದಯವಿಟ್ಟು ಸ್ವಾಮಿಗಳೇ, ನೀವು ಹಾಗೆಲ್ಲ ಅನ್ಕೋಬೇಡಿ. ಜನ ಎಚ್ಚೆತ್ತಾಯ್ತು. ಜನ ಕಣ್ಣು ಕಣ್ಣು ಮುಚ್ಚಿದ್ರ ಜನ ಈಗ ಕಣ್ಣು ಬಿಟ್ಟಿದ್ದಾರೆ. ಧರ್ಮದ ದಾರಿ ಹುಡುಕ್ತಾ ಇದ್ದಾರೆ. ಸತ್ಯದ ದಾರಿ ಹುಡುಕೋಕೆ ನಾನು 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 ಅಂತ ದಿನ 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 ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಹಾಗೆ ಸಾಧು ಸಂತರು ಯಾಕೆ ನಾನು ಮಾತಾಡಲ್ಲ ಅಂತ ಹೇಳಿದ್ರೆ, ಈಗಾಗಲೇ ಹೇಳೋ ಹಾಗೆ ಸಂಸಾರಿಯಾಗಿ ಧಾರ್ಮಿಕತೆಯಲ್ಲಿ ಅವನ್ನ ಅವನು ತೊಡಸ್ಕೊಂಡು ದುಡ್ಡು ಮಾಡೋ ದಂಧೆ ಬೇರೆ, ಸಾಧರು ಸಂತರು ಬೇರೆ. ಕಾವಿ ಬಟ್ಟೆ ಹಾಕೊಂಡಿರ್ತಾರೆ, ಅವರಿಗೆ ಸಂಸಾರ ಇರಲ್ಲ, ಯಾರಿಗೂ ಆಸ್ತಿ ಪಾಸ್ತಿ ಮಾಡಬೇಕು ಅಂತಿರಲ್ಲ. ಅವ್ರಿಗೇನು ಅವ್ರದ್ದು ಕಾಲ ಮುಗ್ದಾದ್ಮೇಲೆ ಇನ್ನೊಬ್ಬರಿಗೆ ಒಂದು ರೈಟಿಂಗಲ್ಲೋ ವಿಲ್ಲಲ್ಲೋ ಏನೋ ಬರೆದಿರ್ತಾರೆ, ಎಲ್ಲರ ಮುಂದೆ ಪ್ರಮಾಣ ಮಾಡಿರ್ತಾರೆ, ನಂದು ಇದು ಮುಗಿದ ಮೇಲೆ, ನನ್ನ ಅಂತ್ಯ, ನನ್ನ ಸಾವು ಸಂಭವಿಸಿ ಆದಮೇಲೆ ನನ್ನ ಈ ಕ್ಷೇತ್ರದ ಅಧಿಕಾರ, ಈ ಮಠದ ಅಧಿಕಾರನ ಇಂಥ ಸ್ವಾಮೀಜಿಗಳು ಇಂಥವ್ರು ತಗೋತಾರೆ ಅಂತ. ಅದೇ ತಾನೇ ಆಗಿದ್ದು ನಮ್ಮ ಸಿದ್ಧಗಂಗಾ ಕ್ಷೇತ್ರದಲ್ಲಿ. ಅಪ್ಪ, ನನ್ನ ಪ್ರಕಾರ ನಡೆದಾಡುವ ದೇವರು, ನಿಜವಾಗಿ ಕಣ್ಣಿಗೆ ಕಾಣೋ ದೇವರು ಅಂದರೆ ಆ ಶಿವಕುಮಾರ್ ಸ್ವಾಮಿಗಳು. ಅವ್ರ ಪಾದಕಮಲಗಳಿಗೆ ನನ್ನ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು ಇನ್ನೊಂದು, ನಾನು ಕೂಡ ಒಬ್ಬಳು ವೀರಶೈವ ಕುಟುಂಬದವಳೆ. ನಾನು ಕೂಡ ಬೆಳಗ್ಗೆ, ನಾನು ನೋಡೋಕೆ ಹೀಗಿರ್ಬೋದು, ನಾನು ಕೂಡ ಪ್ರತಿದಿನ ಶಿವನ ಪೂಜೆ ಮಾಡ್ತೀನಿ. ಮತ್ತು ನೀವು ಧರ್ಮಸ್ಥಳ ಟಾರ್ಗೆಟ್ ಮಾಡ್ತೀರಾ ಅನ್ಕೋಬೇಡಿ. ನನ್ನ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿ, ಮಂಜುನಾಥೇಶ್ವರ.
ನಾನು ಯಾವತ್ತೂ ಧರ್ಮ ವಿರೋಧಿಯಲ್ಲ, ದೇವ್ರನ್ನ ವಿರೋಧ ಮಾಡಲ್ಲ. ದೇವನೊಬ್ಬ ನಾಮ ಹಲವು. ಎಲ್ಲ ದೇವರನ್ನು ನಾನು ಪ್ರೀತಿಯಿಂದ ಪೂಜೆ ಮಾಡ್ತೀನಿ, ಎಲ್ಲ ಕ್ಷೇತ್ರಕ್ಕೂ ನಾನು ಹೋಗ್ತೀನಿ. ನನಗೇನು ಇದರಲ್ಲಿ ಹೀಗೆಲ್ಲ ಮಾತಾಡಬೇಕು ಇದು ಮಾಡಬೇಕು ಅಂತಿರಲಿಲ್ಲ ಫ್ರೆಂಡ್ಸ್. ನಾನು ಒಂದು ಸೌಜನ್ಯನ ವಿಚಾರ ಅಂತ ತಗೊಂಡು ಬಂದಾಗ ಹೋಗ್ತಾ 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 ಬೇರೆ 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 ಆಯಾಮಗಳನ್ನ ತಗೊಳ್ತಾ ಇದೆ. ಎಂತೆಂಥವರೆಲ್ಲ ಮಧ್ಯ ಎಂಟ್ರಿ ಆಗ್ತಿರ್ತಾರೆ, ನಿಮಗೆ ಗೊತ್ತಲ್ಲ. ಆಗ ನನಗೆ ಒಂದೊಂದು ದಿನನೂ ಒಂದೊಂದು ದಿನನೂ ಒಂದೊಂದು ದಿನನೂ ನಾನೆಲ್ಲ ನಾವು ಹೀಗೆ ಪಬ್ಲಿಕ್ ಇದರಲ್ಲಿ ಇರೋದ್ರಿಂದ, ನಾವೊಬ್ಬರು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನಿಮ್ಮೆಲ್ಲರಿಗೂ ನನಗೆ ತಿಳಿದ ಮಟ್ಟಿಗೆ ನನ್ನ ಕಡೆಯಿಂದ ತಿಳಿದಂಥ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳಲೇಬೇಕು ಅಂತ ಹೇಳಿ ಪ್ರತಿದಿನ ನನಗೆ ಗೊತ್ತಿರೋವಂಥದ್ದು. ನಾನು ಅನ್ಯಾಯಕ್ಕೆ ಹೋಗ್ತಾ ಇಲ್ಲ, ಮೋಸಕ್ಕೆ ಹೋಗ್ತಾ ಇಲ್ಲ, ಬೇರೆದಕ್ಕೆ ಹೋಗ್ತಾ ಇಲ್ಲ. ನನ್ನ ಇಷ್ಟು ಮಾತಲ್ಲಿ ನಿಮಗೇನಾದರೂ ಸರಿ ಇಲ್ಲ ಅನಿಸಿದ್ರೆ, ಇದು ತಪ್ಪು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನೂ ಮಾತಾಡ್ತಾ ಹೋದರೆ ಎಷ್ಟೆಷ್ಟೋ ಬರುತ್ತೆ, ಮಾತಾಡೋಣ. ನನ್ನ ಈ ಪ್ರಯಾಣದಲ್ಲಿ, ಈ ನನ್ನ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಪಾದ್ರ ಪಾದಯಾತ್ರೆಯಲ್ಲಿ ನೀವೆಲ್ಲ ನನ್ನ ಜೊತೆಗಿದ್ದೀರ. ಅದು ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಕೊಡುವಂಥ ವಿಷಯ. ನಿಮ್ಮದೆಲ್ಲ ಒಂದೊಂದು ಕಮೆಂಟ್ ನಾನು ನೋಡ್ತಾ ಇದ್ದರೆ ನನಗೆ ತುಂಬ ಹೃದಯ ತುಂಬಿ ಬರುತ್ತೆ. ನಿಮ್ಮ ಪಾದಗಳಿಗೆ ನಾನು ಫಸ್ಟ್ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಯಾವತ್ತೂ ಹೀಗೆ ಇರಲಿ. ನಮಸ್ಕಾರ ಫ್ರೆಂಡ್ಸ್, ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ, thank you.